ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಇನ್ ಮುಂದೆ ಗಂಡಸರಿಗೂ ಕೂಡ ಎರಡ್ ಸಾವಿರ ರೂಪಾಯಿ ಹಣ ಬರುತ್ತಂತೆ. ಗೃಹಲಕ್ಷ್ಮಿಯರಿಗೆ ಹೇಗೆ ಪ್ರತಿ ತಿಂಗಳು ಎರಡ್ ಸಾವಿರ ರೂಪಾಯಿ gruhalakshmi yojane ಅಡಿಯಲ್ಲಿ ಬರ್ತಾ ಇದೆಯಲ್ಲ, ಅದೇ ರೀತಿಯಾಗಿ ಗಂಡಸರಿಗೂ ಕೂಡ ಇನ್ ಮುಂದೆ ಎರಡು ಸಾವಿರ ರೂಪಾಯಿ ಸರ್ಕಾರದಿಂದ ಪ್ರತಿ ತಿಂಗಳು ಹಣ ಸಿಗುತ್ತಂತೆ. ಹೌದಾ ಅಂತ ಸಾಕಷ್ಟು ಜನರಿಗೆ ಡೌಟ್ ಇರುವಂತದ್ದು. ಯಾಕೆ ಅಂತಂದ್ರೆ ಈ ಒಂದು ನ್ಯೂಸ್ ತುಂಬಾ ಕಡೆಗಳಲ್ಲಿ ವೈರಲ್ ಆಗ್ತಾ ಇದೆ, ತುಂಬಾ ಕಡೆಗಳಲ್ಲಿ ಒಂದು ಟ್ರೆಂಡಿಂಗ್ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಗಂಡಸರಿಗೂ ಕೂಡ ಈ ಒಂದು gruhalakshmi yojane ಅಡಿಯಲ್ಲಿ ಎರಡ್ ಸಾವಿರ ರೂಪಾಯಿ ಪ್ರತಿ ತಿಂಗಳು ಬರುತ್ತಾ? ಬರುತ್ತೆ, ಆದ್ರೆ ಎಲ್ಲಾ ಗಂಡಸರಿಗೂ ಬರೋದಿಲ್ಲ. ಹಾಗಾದ್ರೆ ಎಂತಹ ಗಂಡಸರಿಗೆ ಬರುತ್ತೆ ಅಂತ ನಿಮ್ಗೆ ಕ್ಲಾರಿಟಿಯನ್ನ ಕೊಡ್ತೀನಿ. ಮತ್ತೆ ಇನ್ನು ಎರಡನೇದಾಗಿ, ಆಹಾರ ಇಲಾಖೆ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸುವುದಕ್ಕೆ ಮತ್ತೆ ತಿದ್ದುಪಡಿ ಮಾಡ್ಕೊಳ್ಳೋದಕ್ಕೆ ಏಪ್ರಿಲ್ ಒಂದನೇ ತಾರೀಕಿನಿಂದ ಅವಕಾಶವನ್ನ ಆನ್ಲೈನ್ ಮುಖಾಂತರ ಮಾಡ್ಕೊಡ್ತೀವಿ, ಆನ್ಲೈನ್ ಮುಖಾಂತರ ಅರ್ಜಿಯನ್ನ ನೀವು ಸಲ್ಲಿಸಬಹುದು ಅಂತ ಹೇಳಿದ್ರು ಆಹಾರ ಇಲಾಖೆ ಪತ್ರಿಕಾಗೋಷ್ಠಿ ಮಾಡಿ ತಿಳಿಸ್ಕೊಟ್ಟಿದ್ದು. ಆದ್ರೆ ಇವತ್ತು ಏಪ್ರಿಲ್ ಆರನೇ ತಾರೀಕು, ಆದ್ರೆ ಇದುವರೆಗೂ ಕೂಡ ಹೊಸ ಒಂದು ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಆಗ್ಲಿ ಮತ್ತೆ ತಿದ್ದುಪಡಿ ಮಾಡೋದಕ್ಕೆ ಆಗ್ಲಿ ಇದುವರೆಗೂ ಕೂಡ ಅವಕಾಶವನ್ನ ಕೊಟ್ಟಿಲ್ಲ. ಸೊ ಇದ್ರ ಬಗ್ಗೆ ಕ್ಲಾರಿಟಿಯನ್ನ ಕೊಡ್ತೀನಿ, ಯಾಕೆಂದ್ರೆ ನಾನು ಕೂಡ ಇದ್ರ ಬಗ್ಗೆ ನಿಮ್ಗೆ ತಿಳಿಸ್ ತಿಳಿಸ್ಕೊಟ್ಟಿದ್ದೆ. ಸೊ ಓಕೆನಾ? ಸೊ ಹಾಗಾಗಿ ಇದ್ರ ಬಗ್ಗೆ ನಾನು ಕ್ಲಾರಿಟಿ ಕೊಡುವಂತದ್ದು ನಿಮ್ಗೆ ಇಂಪಾರ್ಟೆಂಟ್ ಆಗಿರುತ್ತೆ, ಅದು ನನ್ನ ಒಂದು ಆ ಒಂದು ರೆಸ್ಪಾನ್ಸಿಬಲ್ ಆಗಿರುತ್ತೆ. ಸೊ ಓಕೆನಾ? ಸೊ ಹಾಗಾಗಿ ಈ ವಿಡಿಯೋದಲ್ಲಿ ನಿಮ್ಗೆ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾಕೆ ಅಂತಂದ್ರೆ ನೀವು ಸೆಂಟರ್ ಅಲ್ಲಿ ಸ್ಕಿಪ್ ಮಾಡಿದ್ರೆ ಅಥವಾ ನೀವು ಲಾಸ್ಟ್ ಅಲ್ಲಿ ಓಡಿಸಿ ನೋಡಿದ್ರೆ ನಿಮ್ಗೆ ಏನು ಕೂಡ ಅರ್ಥ ಆಗೋದಿಲ್ಲ. ಸೊ ಹಾಗಾಗಿ ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಸೊ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಉಚಿತವಾಗಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಟ್ಟು ನೀವು ಸಪೋರ್ಟ್ ಮಾಡ್ಬೋದು ಸ್ನೇಹಿತರೆ. ಹಾಗಾದ್ರೆ ವಿಡಿಯೋನ ಶುರು ಮಾಡೋಣ. ಓಕೆ ಸ್ನೇಹಿತರೆ, ಮೊದಲನೇದಾಗಿ ಗಂಡಸರಿಗೂ ಕೂಡ gruhalakshmi ಯೋಜನೆಯಂತೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಹಣವನ್ನು ಸರ್ಕಾರದಿಂದ ಸಿಗುತ್ತೆ ಅಂತ ಈ ಒಂದು ನ್ಯೂಸ್ ಸಾಕಷ್ಟು ವೈರಲ್ ಆಗಿರುವಂತದ್ದು. ಸೊ ನಿಮ್ಗೆ ಗೊತ್ತಿರ್ಬೋದು, ಅಥವಾ ನೀವು ಬೇರೆ ಕಡೆಗಳಲ್ಲಿ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಅಥವಾ ಬೇರೆ ಕಡೆಗಳಲ್ಲಿ ನೀವು ನೋಡಿರ್ಬೋದು, ವೆಬ್ಸೈಟ್ ಅಲ್ಲಿ ಅಥವಾ ಎಲ್ಲಿ ಬೇಕಾದ್ರೂ ನೀವು ನೋಡಿರ್ಬೋದು. ಇನ್ನು ಗೊತ್ತಿಲ್ಲದೆ ಇರುವಂತವ್ರಿಗೆ ಇದೊಂದು ನ್ಯೂಸ್ ಹರಿದಾಡ್ತಾ ಇದೆ. ಸೊ ಏನಪ್ಪಾ ಅಂತಂದ್ರೆ ಗಂಡಸರು ಕೂಡ gruhalakshmi ಯೋಜನೆಯಲ್ಲಿ ಇನ್ನು ಮುಂದೆ ಎರಡ್ ಸಾವಿರ ರೂಪಾಯಿ ಪ್ರತಿ ತಿಂಗಳು ಸಿಗುತ್ತೆ. ಸೊ ಹಾಗಾಗಿ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಎಲ್ಲ ಡಾಕ್ಯುಮೆಂಟ್ಸ್ ರೆಡಿ ಮಾಡ್ಕೊಳ್ಳಿ, ಮತ್ತೆ ಅರ್ಜಿಯನ್ನ ಸಲ್ಲಿಸಂದ್ರೆ ಸಾಕಷ್ಟು ಈ ತರ ನ್ಯೂಸ್ ವೈರಲ್ ಆಗ್ತಾ ಇದೆ. ಹಾಗಾದ್ರೆ ಈ ಒಂದು ನ್ಯೂಸ್ ನಿಜಾನ? ಗಂಡಸರಿಗೂ ಕೂಡ ಇನ್ ಮುಂದೆ ಎರಡ್ ಸಾವಿರ ರೂಪಾಯಿ ಸಿಗುತ್ತಾ ಇಲ್ವಾ ಅಂತ ನೀವು ಕೇಳೋದಾದ್ರೆ, ಇದಕ್ಕೆ ಕ್ಲಾರಿಟಿಯನ್ನು ಕೊಡೋದಾದ್ರೆ ಗಂಡಸರಿಗೆ ಸಿಗುತ್ತೆ, ಆದ್ರೆ ಎಲ್ಲಾ ರೀತಿಯಾದಂತ ಗಂಡಸರಿಗೂ ಕೂಡ ಸಿಗೋದಿಲ್ಲ. ಎಲ್ಲಾ ಗಂಡಸರಿಗೂ ಎರಡು ಸಾವಿರ ರೂಪಾಯಿ ಹಣ ಪ್ರತಿ ತಿಂಗಳು ಸರ್ಕಾರದಿಂದ ಸಿಗುತ್ತೆ ಅನ್ನೋದು ಶುದ್ಧ ಸುಳ್ಳು ಅಂತಾನೆ ಹೇಳ್ಬೋದು. ಇದೊಂದು ಫೇಕ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕೆ ಈ ತರ ಮಾಡ್ತಾ ಇದಾರೆ ಅಂತ ಗೊತ್ತಿಲ್ಲ, ಬಟ್ ಫೇಕ್ ನ್ಯೂಸ್ ಅನ್ನ ಸೊ ಇತ್ತೀಚೆಗೆ ಜಾಸ್ತಿ ಫೇಕ್ ನ್ಯೂಸ್ ಅನ್ನ ಮಾಡ್ತಾ ಇದಾರೆ. ಇದ್ರ ಬಗ್ಗೆ ಗಂಡಸರಿಗೂ ಎರಡ್ ಸಾವಿರ ರೂಪಾಯಿ ಹಣ ಸಿಗುತ್ತೆ ಅನ್ನೋದ್ರ ಬಗ್ಗೆ ಫೇಕ್ ನ್ಯೂಸ್ ಅನ್ನ ಕ್ರಿಯೇಟ್ ಮಾಡಿ ಆ ಸೋಷಿಯಲ್ ಮೀಡಿಯಾದಲ್ಲಿ ಬಿಡ್ತಾ ಇದ್ದಾರೆ. ಸೊ ಈ ರೀತಿಯಾದಂತ ನಿರ್ಧಾರ ಸರ್ಕಾರದಿಂದ ಯಾವುದೇ ಆದೇಶ ಹೊರಡಿಸಿಲ್ಲ, ಸರ್ಕಾರದಿಂದ ಯಾವುದೇ ನೋಟಿಫಿಕೇಶನ್ ಕೂಡ ಆಗಿಲ್ಲ, ಯಾವುದೇ ಆರ್ಡರ್ ಕೂಡ ಪಾಸ್ ಮಾಡಿಲ್ಲ. ಸೊ ಇದೆಲ್ಲ ಒಂದು ಶುದ್ಧ ಸುಳ್ಳು ಅಂತಾನೆ ಹೇಳ್ಬೋದು. ಆದ್ರೆ ಕೆಲವು ಗಂಡಸರಿಗೆ ಮಾತ್ರ ಸಿಗುತ್ತೆ. ಎಂತಹ ಗಂಡಸರಿಗೆ ಅಂತ ನೀವು ಕೇಳ್ತಿರ್ಬೋದು ಸ್ನೇಹಿತರೆ. ನಿಮಗೆಲ್ಲ ಗೊತ್ತಿರೋ ಹಾಗೆ gruhalakshmi ಯೋಜನೆಯಲ್ಲಿ ನಾರ್ಮಲ್ ಆಗಿ ಒಂದು ಸಹಜವಾಗಿ ಕಂಡೀಷನ್ ಇರುವಂತದ್ದು ಏನಪ್ಪಾ ಅಂತಂದ್ರೆ, ರೇಷನ್ ಕಾರ್ಡಿನಲ್ಲಿ ಯಾರು ಮಹಿಳಾ ಮುಖ್ಯಸ್ಥೆ ಇರ್ತಾರೆ, ಅಂದ್ರೆ ಯಜಮಾನಿ ಯಾರಿರ್ತಾರೆ, ಹೆಡ್ ಆಫ್ the family ಯಾರು ಮಹಿಳೆ ಆಗಿರ್ತಾರೆ, ಅಂತಹ ಮಹಿಳೆಗೆ ಪ್ರತಿ ತಿಂಗಳು ಎರಡ್ ಸಾವಿರ ರೂಪಾಯಿ ಹಣವನ್ನ ಜಮೆ ಮಾಡ್ತಾ ಇದ್ದಾರೆ. ಇದು ಸಹಜವಾಗಿ ಎಲ್ಲರಿಗೂ ಗೊತ್ತಿರುವಂತಹ ಒಂದು ರೂಲ್ಸ್ ಅಂತಾನೆ ಹೇಳ್ಬೋದು. ಆದ್ರೆ ಯಾರ ಒಂದು ರೇಷನ್ ಕಾರ್ಡಿನಲ್ಲಿ ಮಹಿಳೆ ಇರೋದಿಲ್ಲ, ಅಂದ್ರೆ ಅವರ ಕುಟುಂಬದಲ್ಲಿ ಮಹಿಳೆನೇ ಇರೋದಿಲ್ಲ. ಸೊ ಸಾಕಷ್ಟು ಕುಟುಂಬಗಳು ಈ ರೀತಿಯಾಗಿ ಇದಾವೆ. ಸೊ ಓಕೆನಾ? ಸೊ ಈ ರೀತಿಯಾಗಿ ಯಾರ ರೇಷನ್ ಕಾರ್ಡಿನಲ್ಲಿ ಅಥವಾ ಅವರ ಕುಟುಂಬದಲ್ಲಿ ಮಹಿಳೆ ಯಾರು ಇರೋದಿಲ್ಲ, ಅದರಲ್ಲಿ ಗಂಡಸರು ಒಬ್ರೇ ಇರ್ತಾರೆ ನೋಡಿ. ಸೊ ಆ ರೇಷನ್ ಕಾರ್ಡಿನಲ್ಲಿ ಆ ರೇಷನ್ ಕಾರ್ಡ್ ಹೊಂದಿರುವಂತ ವ್ಯಕ್ತಿ ಒಬ್ರೇ ಇರ್ತಾರೆ. ಸೊ ಆ ರೇಷನ್ ಕಾರ್ಡಿನಲ್ಲೂ ಕೂಡ ಹೆಡ್ ಆಫ್ the family ಗಂಡಸರು ಮಾತ್ರ ಆಗಿರ್ತಾರೆ, ಬೇರೆ ಮಹಿಳೆ ಇರೋದಿಲ್ಲ, ಅಥವಾ ಅವರ ಕುಟುಂಬದ ಸದಸ್ಯರಲ್ಲಿ ಯಾರು ಮಹಿಳೆ ಇರೋದಿಲ್ಲ, ಗಂಡಸರು ಮಾತ್ರ ಆ ಒಂದು ಹೆಡ್ ಆಫ್ the family. ಮತ್ತೆ ಆ ಒಂದು ರೇಷನ್ ಕಾರ್ಡ್ ಅಲ್ಲಿ ಗಂಡಸರು ಮಾತ್ರ ಒಬ್ಬ ಸದಸ್ಯರು ಯಾರಿರ್ತಾರೆ ಅಂತವರಿಗೆ ಮಾತ್ರ ಇಲ್ಲಿ ಈ ಒಂದು ಯೋಜನೆ ಅನ್ವಯ ಆಗುತ್ತೆ. ಬಟ್ ಇದಿನ್ನೂ ಕನ್ಫರ್ಮ್ ಆಗಿಲ್ಲ. ಸೊ ಇಂಥವ್ರಿಗೆ ಎರಡ್ ಸಾವಿರ ರೂಪಾಯಿ ಹಣವನ್ನ ಜಮೆ ಮಾಡ್ಬೇಕು ಅಂತ ಇಲ್ಲಿ ಇನ್ನೂ ಕೂಡ ಡಿಸ್ಕಷನ್ ನಡೀತಾ ಇದೆ, ಬಟ್ ಇನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ. ಯಾಕೆಂದ್ರೆ ಇಲ್ಲಿ ಸರ್ಕಾರ ಹೇಳಿದಂತದ್ದು B P L, A P L ಮತ್ತೆ ಅಂತ್ಯೋದಯ ಕಾರ್ಡ್, ರೇಷನ್ ಕಾರ್ಡ್ ಇರುವಂತವ್ರಿಗೆ ಈ ಒಂದು gruhalakshmi yojane ಹಣ ಸಿಗುತ್ತೆ ಅಂತ ಹೇಳಿದ್ರು. ಬಟ್ ರೇಷನ್ ಕಾರ್ಡಿನಲ್ಲಿ ಅಂದ್ರೆ ಎಲ್ಲಾ ಒಂದು ರೇಷನ್ ಕಾರ್ಡಿನಲ್ಲಿ so ninety five percent ration ಕಾರ್ಡ್ಗಳಲ್ಲಿ ಅಥವಾ ನೈಂಟಿ ನೈನ್ ಪರ್ಸೆಂಟ್ ರೇಷನ್ ಕಾರ್ಡ್ಗಳಲ್ಲಿ ಮಹಿಳೆಯರು ಇದ್ದಾರೆ. ಅಂದ್ರೆ ಸದಸ್ಯರಾಗಿರ್ಬೋದು, ಮುಖ್ಯಸ್ಥರಾಗಿರ್ಬೋದು, ರೇಷನ್ ಕಾರ್ಡ್ ಅಲ್ಲಿ ಮಹಿಳೆಯರು ಇದ್ದಾರೆ. ಆದ್ರೆ ಇನ್ನು ಸಾಕಷ್ಟು ರೇಷನ್ ಕಾರ್ಡ್ಗಳಲ್ಲಿ ಒಂದು ಫೈವ್ ಫೈವ್ ಪರ್ಸೆಂಟ್ ಅಥವಾ ಒಂದು ಫೈವ್ ಪರ್ಸೆಂಟ್ ಗಿಂತ ಕಮ್ಮಿನೇ ಅಂತ ಹೇಳ್ಬೋದು. ಫೈವ್ ಪರ್ಸೆಂಟ್ ಗಿಂತ ಕಮ್ಮಿ ರೇಷನ್ ಕಾರ್ಡ್ಗಳಲ್ಲಿ ಗಂಡಸರು ಮಾತ್ರ ಇದ್ದಾರೆ. ಅಂದ್ರೆ ಒಬ್ಬರೇ ಇರ್ಬೋದು ಅಥವಾ ಇಬ್ರು ಇರ್ಬೋದು, ಅಥವಾ ಆ ಒಂದು ರೇಷನ್ ಕಾರ್ಡ್ ಅಲ್ಲಿ ಮಹಿಳೆಯರು ಯಾರು ಇಲ್ಲದೆ ಇರ್ಬೋದು. ಅಂತಹ ರೇಷನ್ ಕಾರ್ಡ್ಗಳಿಗೆ ಮಾತ್ರ ಈ ಒಂದು ಎರಡ್ ಸಾವಿರ ರೂಪಾಯಿ ಹಣ ಸಿಗಬಹುದು ಮುಂದೆ. ಇನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ, ನಿಮ್ಗೆ ಯಾವಾಗ್ಲೇ ಹೇಳಿದೆ, ಇನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ. ಸೊ ಇದ್ರ ಡಿಸ್ಕಷನ್ ನಡೀತಾ ಇದೆ. ಸೊ ಇದು ಮುಂದಿನ ದಿನಗಳಲ್ಲಿ ತೀರ್ಮಾನ ತಗೊಳ್ತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ಸದ್ಯಕ್ಕಂತೂ ಇದರಿಂದ ಯಾವುದೇ ಕನ್ಫರ್ಮೇಶನ್ ಇಲ್ಲ. ಸೊ ಹಾಗಾಗಿ ಇದೆಲ್ಲ ಒಂದು ಫೇಕ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇದನ್ನ ಯಾರು ಕೂಡ ನಂಬೋದಕ್ಕೆ ಹೋಗ್ಬೇಡಿ. ಆಮೇಲೆ ನೀವು ಗಂಡಸರಿಗೂ ಕೂಡ ಇನ್ ಮುಂದೆ gruhalakshmi yojane ಹಣದಲ್ಲಿ ಎರಡ್ ಸಾವಿರ ರೂಪಾಯಿ ಪ್ರತಿ ತಿಂಗಳು ಗಂಡಸರಿಗೂ ಕೂಡ ಹಣ ಬರುತ್ತೆ ಅಂತ ಹೋಗಿ ನೀವು ಗ್ರಾಮವನ್ನು, karnataka ವನ್ನು, ಬೆಂಗಳೂರನ್ನು, ಸೊ ಈ ಕಡೆಗಳಲ್ಲಿ ಹೋಗಿ ನೀವು ಅರ್ಜಿಯನ್ನ ಸಲ್ಲಿಸೋದಕ್ಕೆ ಆ ಕಾಯ್ಬೇಡಿ. ಸೊ ಕ್ಯೂನಲ್ಲಿ ನಿಲ್ಬೇಡಿ. ಸೊ ಎಲ್ಲ ಡಾಕ್ಯುಮೆಂಟ್ಸ್ ಅನ್ನ ರೆಡಿ ಮಾಡ್ಕೋಬೇಡಿ. ಸೊ ಓಕೆನಾ? ಸೊ ಹಾಗಾಗಿ ಇದೆಲ್ಲ ಒಂದು ಫೇಕ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಇವಾಗ ನಿಮ್ಗೆ ಒಂದು ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೊಂತೀನಿ. ಇನ್ನು ಎರಡನೇದಾಗಿ ಆಹಾರ ಇಲಾಖೆಯಿಂದ ಏಪ್ರಿಲ್ ಒಂದನೇ ತಾರೀಕಿನಿಂದ ಹೊಸ ಒಂದು ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಮತ್ತೆ ತಿದ್ದುಪಡಿಯನ್ನ ಮಾಡ್ಕೊಳ್ಳೋದಕ್ಕೆ ಏಪ್ರಿಲ್ ಒಂದನೇ ತಾರೀಕಿನಿಂದ ಅವಕಾಶವನ್ನ ಕೊಡ್ತೀವಿ. ಹೊಸ ಒಂದು ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸಬಹುದು, ತಿದ್ದುಪಡಿಯನ್ನ ಮಾಡ್ಬೋದು ಅಂತ ಆಹಾರ ಇಲಾಖೆಯ ಅಧಿಕಾರಿಗಳು ತಿಳಿಸಿದ್ರು. ಸ್ವತಃ ಸ್ವತಃ ಆಹಾರ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪ ಅವರು ಕೂಡ ಪ್ರೆಸ್ ಮೀಟ್ ಅನ್ನ ಮಾಡಿ, ಅಂದ್ರೆ ಪತ್ರಿಕಾ ಸುದ್ದಿಗೋಷ್ಠಿಯನ್ನ ಮಾಡಿ ತಿಳಿಸ್ಕೊಟ್ಟಿದ್ರು. ಮಾರ್ಚ್ ನಲ್ಲಿ ಏನು ಈ ಹಿಂದೆ ಅರ್ಜಿಯನ್ನ ಸಲ್ಲಿಸಿದ್ರಲ್ಲ ರೇಷನ್ ಕಾರ್ಡ್ಗೆ, ಅದನ್ನೆಲ್ಲ ವಿಲೇವಾರಿ ಮಾಡಿ ಏಪ್ರಿಲ್ ಒಂದನೇ ತಾರೀಕಿನಿಂದ ನಾವು ಹೊಸ ಒಂದು ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸೋಕೆ ಅವಕಾಶವನ್ನ ಕೊಡ್ತೀವಿ, ಮತ್ತೆ ತಿದ್ದುಪಡಿ ಮಾಡೋದಕ್ಕೂ ಕೂಡ ಅವಕಾಶವನ್ನ ಕೊಡ್ತೀವಿ ಅಂತ ಸೊ ಹೇಳಿದ್ರು. ಬಟ್ ಈಗ ಈ ಏಪ್ರಿಲ್ ತಿಂಗಳು ಬಂದು ಆರು ದಿನ ಆಗಿರುವಂತದ್ದು, ಆದ್ರೆ ಇನ್ನೂ ಕೂಡ ಅವಕಾಶ ಕೊಟ್ಟಿಲ್ಲ ಅಂತಾನೆ ಹೇಳ್ಬೋದು. ಸೊ ಒಂದೊಂದ್ ಸಾರಿ ಒಂದೊಂದು ದಿನ ಎರಡೆರಡು ಅವರ್ ಟೈಮ್ ಕೊಡ್ತಾರೆ ಹೊಸ ಒಂದು ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಮತ್ತೆ ತಿದ್ದುಪಡಿಯನ್ನು ಮಾಡೋದಕ್ಕೆ. ಕೆಲವೊಂದು ಬಾರಿ ಒಂದು ದಿನ ಮಾತ್ರ ಅವಕಾಶನ ಕೊಡ್ತಾರೆ, ಅದು ಒಂದು ದಿನದಲ್ಲಿ ಎರಡು ಎರಡು ಗಂಟೆ ಮಾತ್ರ ಅವಕಾಶವನ್ನ ಕೊಡ್ತಾರೆ. ಅದು ಯಾವಾಗ ಆನ್ಲೈನ್ ಅಲ್ಲಿ ಓಪನ್ ಆಗಿರುತ್ತೋ ಇಲ್ವೋ ಅಂತ ನಮ್ಗೆ ಮಾಹಿತಿನೇ ಸಿಗೋದಿಲ್ಲ. ಆದ್ರೆ ಇಲ್ಲಿ ಆಹಾರ ಇಲಾಖೆ ತಿಳಿಸಿರುವಂತದ್ದು ಏಪ್ರಿಲ್ ಒಂದನೇ ತಾರೀಕಿನಿಂದ ಈ ತಿಂಗಳು ಪೂರ್ತಿ ನಾವು ಅವಕಾಶವನ್ನ ಕೊಡ್ತೀನಿ ಕೊಡ್ತೀವಿ. ಏಪ್ರಿಲ್ ತಿಂಗಳಿನಲ್ಲಿ ಯಾರೆಲ್ಲ ಹೊಸ ಒಂದು ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸಬೇಕು ಅಥವಾ ತಿದ್ದುಪಡಿಯನ್ನ ಮಾಡ್ಕೊಳ್ಳೋದಕ್ಕೆ ಯಾರು ಬಯಸ್ತಾರೋ ಅವರು ಏಪ್ರಿಲ್ ಒಂದನೇ ತಾರೀಕಿನಿಂದ ಆ ತಿಂಗಳು ಪೂರ್ತಿ ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ ಹಾಕ್ಬೋದು ಹೊಸ ಒಂದು ರೇಷನ್ ಕಾರ್ಡ್ಗೆ ಮತ್ತೆ ತಿದ್ದುಪಡಿಯನ್ನ ಮಾಡ್ಕೊಳ್ಳೋದಕ್ಕೆ ಅಂತ ಇಲ್ಲಿ ಆಹಾರ ಇಲಾಖೆ ತಿಳಿಸಿದ್ರು. ಸೊ ಅದೇ ಇದುವರೆಗೂ ಕೂಡ ಅವಕಾಶವನ್ನ ಕೊಟ್ಟಿಲ್ಲ. ಹಾಗಾದ್ರೆ ಇನ್ ಮುಂದೆ ಏನಾದ್ರೂ ಅವಕಾಶವನ್ನ ಕೊಡ್ತಾರ ಹೊಸ ಒಂದು ರೇಷನ್ ಕಾರ್ಡ್ಗೆ ಮತ್ತೆ ತಿದ್ದುಪಡಿಯನ್ನ ಮಾಡಿಸ್ಕೊಳ್ಳೋದಕ್ಕೆ ಮುಂದೆ ಏನಾದ್ರು ಅಂದ್ರೆ ಈ ತಿಂಗಳಲ್ಲಿ ಮುಂದೆ ಏನಾದ್ರೂ ಅವಕಾಶವನ್ನ ಕೊಡ್ತಾರ ಅಂತ ನೀವೇನಾದ್ರೂ ಕೇಳ್ತಾ ಇದ್ರೆ ಅಥವಾ ನೀವೇನಾದ್ರೂ ಆ ರೀತಿ ಕಲ್ಪನೆಯನ್ನ ಮಾಡ್ಕೊಂತಿದ್ರೆ ಅದು ಇಲ್ಲ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಇದೇ ತಿಂಗಳು ಚುನಾವಣೆ, ಲೋಕಸಭಾ ಚುನಾವಣೆ ಇರೋದ್ರಿಂದ, ನೀತಿ ಸಂಹಿತೆ ಇರೋದ್ರಿಂದ ಅವಕಾಶ ಕೊಡೋದು ಡೌಟ್ ಅಂತಾನೆ ಹೇಳ್ಬೋದು. ಇಲ್ಲಿ ಮಾಹಿತಿಗಳ ಪ್ರಕಾರ ಈ ತಿಂಗಳು ಅವಕಾಶ ಸಿಗೋದಿಲ್ಲ ಈ ಒಂದು ಹೊಸ ಒಂದು ರೇಷನ್ ಕಾರ್ಡ್ಗೆ ಮತ್ತೆ ತಿದ್ದುಪಡಿಯನ್ನ ಮಾಡ್ಕೊಳ್ಳೋದಕ್ಕೆ ಅವಕಾಶ ಸಿಗೋದಿಲ್ಲ ಅಂತ ಇಲ್ಲಿ ಮಾಹಿತಿಗಳ ಪ್ರಕಾರ ಇಲ್ಲಿ ಇರುವಂತದ್ದು. ಹಾಗಾದ್ರೆ ಯಾವಾಗ ಅವಕಾಶ ಸಿಗ್ಬೋದು ಅಂತ ನೀವೇನಾದ್ರು ಕೇಳ್ತಾ ಇದ್ರೆ, ಸೊ ಚುನಾವಣೆ ಬಳಿಕ, ಸೊ ಚುನಾವಣೆ ಆದ ಮೇಲೆ ಈ ಒಂದು ಹೊಸ ಒಂದು ರೇಷನ್ ಕಾರ್ಡ್ಗೆ ಮತ್ತೆ ತಿದ್ದುಪಡಿ ಮಾಡ್ಕೊಳ್ಳೋದಕ್ಕೆ ಅವಕಾಶವನ್ನ ಆಹಾರ ಇಲಾಖೆಯಿಂದ ಕೊಡಬಹುದು. ಅದು ಯಾವಾಗ ಕೊಡ್ತಾರೆ ಅಂತ ಗೊತ್ತಿಲ್ಲ, ಬಟ್ ಯಾವಾಗ್ಲಾದ್ರೂ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ಸಿಕ್ಕಿದ್ರೆ ಹೊಸ ಒಂದು ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅವಕಾಶ ಸಿಕ್ ಕೊಡ್ತಾ ಇದ್ದಾರೆ ಅಂತ ಗೊತ್ತಾದ್ರೆ ಅಥವಾ ತಿದ್ದುಪಡಿ ಮಾಡ್ಕೊಳ್ಳೋದಕ್ಕೆ ಅವಕಾಶ ಕೊಡ್ತಾ ಇದ್ದಾರೆ ಅಂತ ಗೊತ್ತಾದ್ರೆ ನಾನು ನಿಮ್ಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ತುಂಬಾ ಜನ ಹೊಸ ಒಂದು ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಎಲ್ಲ ದಾಖಲೆಗಳನ್ನು ಅಂದ್ರೆ ಡಾಕ್ಯುಮೆಂಟ್ಸ್ ಗಳನ್ನ ರೆಡಿ ಮಾಡ್ಕೊಂಡು ಸೊ ವೆಯ್ಟ್ ಮಾಡ್ತಾ ಇದ್ರು ಏಪ್ರಿಲ್ ಒಂದನೇ ತಾರೀಕಿನಿಂದ, ಮತ್ತೆ ಸಾಕಷ್ಟು ತಿದ್ದುಪಡಿಯನ್ನ ಮಾಡ್ಕೊಳ್ಳೋದಕ್ಕೆ ವೆಯ್ಟ್ ಮಾಡ್ತಾ ಇದ್ರು ಏಪ್ರಿಲ್ ಒಂದನೇ ತಾರೀಕಿನಿಂದ. ನಾನು ಕೂಡ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೆ, ಏಪ್ರಿಲ್ ಒಂದನೇ ತಾರೀಕಿನಿಂದ ಈ ಒಂದು ಹೊಸ ಒಂದು ರೇಷನ್ ಕಾರ್ಡ್ಗೆ ಅವಕಾಶವನ್ನ ಕೊಡ್ತಾರೆ. ಸೊ ಈ ರೀತಿಯಾಗಿರುವಂತಹ ಡಾಕ್ಯುಮೆಂಟ್ಸ್ ಅನ್ನ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರಿ ಅಂತ ನಾನು ಕೂಡ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೆ. ಮತ್ತೆ ಏಪ್ರಿಲ್ ಒಂದನೇ ತಾರೀಕಿನಿಂದ ಹೊಸ ಒಂದು ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಅವಕಾಶ ಕೊಡ್ತಾ ಇದ್ದಾರೆ ಅಂತ ನಾನು ಕೂಡ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೆ. ಸೊ ಆದ್ರೆ ಈಗ ಆಹಾರ ಇಲಾಖೆಯಿಂದ ಯಾವುದೇ ಮಾಹಿತಿ ಬಂದಿಲ್ಲ ಈ ಒಂದು ಹೊಸ ಒಂದು ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಮತ್ತೆ ತಿದ್ದುಪಡಿ ಮಾಡ್ಕೊಳ್ಳೋದು ಮಾಡ್ಕೊಳ್ಳೋದಕ್ಕೆ ಅವಕಾಶ ಕೊಡ್ತೀವಿ ಅಂತ ಯಾವುದೇ ರೀತಿಯಾದಂತಹ ಆಹಾರ ಇಲಾಖೆಯಿಂದ ಅಪ್ಡೇಟ್ ಬಂದಿಲ್ಲ, ಮಾಹಿತಿ ಸಿಕ್ಕಿಲ್ಲ. ಸೊ ಹಾಗಾಗಿ ಈ ಒಂದು ವಿಷಯದ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಟ್ಟಿರೋದ್ರಿಂದ ಏಪ್ರಿಲ್ ಒಂದನೇ ತಾರೀಕಿಂದ ಅವಕಾಶ ಸಿಗುತ್ತೆ ಅಂತ ನಾನು ಕೂಡ ನಿಮ್ಗೆ ತಿಳಿಸ್ಕೊಟ್ಟಿರೋದ್ರಿಂದ ಸೊ ಅದು ಒಂದು ನನ್ನ ರೆಸ್ಪಾನ್ಸಿಬಿಲಿಟಿ ಆಗಿರುತ್ತೆ. ಸೊ ನಾನು ನಿಮ್ಗೆ ಸುಮ್ನೆ ಹೇಳಿ ಬಿಟ್ಬಿಟ್ರೆ ಅದು ಅದು ಚೆನ್ನಾಗಿರೋದಿಲ್ಲ. ಸೊ ಹಾಗಾಗಿ ನಿಮ್ಗೆ ಈ ಒಂದು ವಿಷಯದ ಬಗ್ಗೆ ಕ್ಲಾರಿಟಿಯನ್ನು ಕೊಡ್ಬೇಕಾಗುತ್ತೆ. ಸೊ ಹಾಗಾಗಿ ಈ ಒಂದು ವಿಡಿಯೋ ಮಾಡಿ ನಿಮ್ಗೆ ತಿಳಿಸ್ಕೊಟ್ಟಿರುವಂತದ್ದು. ಸೊ ಆಹಾರ ಇಲಾಖೆ ಚೆನ್ನಾಗಿ ಯೋಚನೆ ಮಾಡಿ ಹೇಳ್ಬೇಕಿತ್ತು. ಇಲ್ಲಿ ಜನಗಳು ಕೂಡ ತುಂಬಾ ವೇಟ್ ಮಾಡ್ತಾ ಇದ್ದಾರೆ ಹೊಸ ಒಂದು ರೇಷನ್ ಕಾರ್ಡ್ಗೆ ಅಥವಾ ತಿದ್ದುಪಡಿ ತಿದ್ದುಪಡಿ ಮಾಡ್ಕೊಳ್ಳೋದಕ್ಕೆ. ಸೊ ಇಲ್ಲಿ ಒಂದು ಜನರಿಗೆ ಒಂದ್ ರೀತಿ ಒಂದು ಬೇಸರ ಅಂತಾನೆ ಹೇಳ್ಬೋದು. ಆದ್ರೆ ನೀವು ಡಾಕ್ಯುಮೆಂಟ್ಸ್ ಅನ್ನ ರೆಡಿ ಮಾಡಿ ಇಟ್ಕೊಂಡಿರಿ, ಅಂದ್ರೆ ಹೊಸ ಒಂದು ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕೋ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿರಿ. ಇಂಪಾರ್ಟೆಂಟ್ ಆಗಿ ಕ್ಯಾಸ್ಟ್ ಮತ್ತೆ ಇನ್ಕಮ್ ಸರ್ಟಿಫಿಕೇಟ್ ಅನ್ನ ರೆಡಿ ಮಾಡಿ ಇಟ್ಕೊಂಡಿರಿ. ಇನ್ಕಮ್ ಸರ್ಟಿಫಿಕೇಟ್ ರಿನ್ಯೂವಲ್ ಮಾಡಿಸ್ಬೇಕಾಗಿರುತ್ತೆ. ಸೊ ಅದು ಎಕ್ಸ್ಪೈರಿ ಡೇಟು ಅಂದ್ರೆ ಐದು ವರ್ಷ ಟೈಮ್ ಬರುತ್ತೆ, ಐದು ವರ್ಷ ಏನಾದ್ರು ಆಗಿದ್ರೆ ಅದನ್ನ ರಿನ್ಯೂವಲ್ ಮಾಡಿಸಿ. ಸೊ ಈ ರೀತಿಯಾಗಿರುವಂತ ಎಲ್ಲ ಡಾಕ್ಯುಮೆಂಟ್ಸ್ ರೆಡಿ ಮಾಡಿ ಇಟ್ಕೊಂಡಿರಿ. ಯಾವಾಗ್ಲಾದ್ರೂ ಆಹಾರ ಇಲಾಖೆಯಿಂದ ನೋಟಿಫಿಕೇಶನ್ ಬಂದ್ರೆ, ಅಂದ್ರೆ ಹೊಸ ಒಂದು ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಏನಾದ್ರು ಮಾಹಿತಿ ಕೊಟ್ಟಿದ್ದಾರೆ ಅಂತಂದ್ರೆ ನಾನು ನಿಮ್ಗೆ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಆವಾಗ ನೀವು ಹೋಗಿ ಹೊಸ ಒಂದು ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಹಾಕ್ಬೋದು, ಮತ್ತೆ ತಿದ್ದುಪಡಿಯೂ ಕೂಡ ನೀವು ಅರ್ಜಿಯನ್ನ ಹಾಕ್ಬೋದು. ಸೊ ಇದಾಗಿತ್ತು ಈ ವಿಡಿಯೋದ ಇನ್ಫಾರ್ಮೇಶನ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.